ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ ದುರ್ವಾದಿಧ್ವಾಂತರವೇ ವೈಷ್ಣವೇಂದಿವರಂದವೇ ಶ್ರೀ ರಾಘವೇಂದ್ರ ಗುರುವೇ ನಮೋ ಅತ್ಯಂತ ದಯಾಳುವೆ. ಎಲ್ರಿಗೂ ನಮಸ್ಕಾರ. ರಾಯರ ಆರಾಧನೆ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಈ ಒಂದು ವಿಡಿಯೋ ಮಾಡ್ತಿರೋ ಉದ್ದೇಶ ಏನು ಅಂತ ಅಂದ್ಬಿಟ್ಟು ಆಲ್ರೆಡಿ ನಿಮಗೆಲ್ಲ ಗೊತ್ತಾಗಿರುತ್ತೆ ತಮ್ನೈಲಲ್ಲಿ ನೋಡಿನೇ. ಹೌದು, the most requested question ಅಂತಂದರೆ ನನಗೆ ಬಂದಿರೋ ಅಂಥದ್ರಲ್ಲಿ ರಾಯರ ಮೂರ್ತಿ ಎಲ್ಲಿ ತೊಗೊಂಡ್ರಿ, ರಾಯರು ಬೃಂದಾವನ ಎಲ್ಲಿ ತೊಗೊಂಡ್ರಿ, ತುಂಬ ಕಳಿಯಾಗಿದೆ ಅಂತ ಅಂದ್ಬಿಟ್ಟು ಎಷ್ಟೊಂದು ಜನ ಇನ್ಬಾಕ್ಸ್ ಮಾಡಿ ಕೇಳ್ತಿದ್ರಿ, ಕಮೆಂಟ್ನಲ್ಲಿ ಕೇಳಿ ಕೇಳ್ತಾ ಇದ್ರಿ, ಯೂಟ್ಯೂಬ್ನಲ್ಲಾಗಿರ್ಬೋದು, ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ತುಂಬ ಅಂದರೆ ತುಂಬ ಜನ ಕೇಳ್ತಾ ಇದ್ರಿ. ಹಾಗಾಗಿ ನಾನು ಈ ಒಂದು ವಿಡಿಯೋನ ಮಾಡ್ತಾ ಇದ್ದೀನಿ. ಇದಕ್ಕೂ ಮೊದ್ ಮುಂಚೆ ನಾನು ಈ ರಾಯರು ವಿಗ್ರಹ ತಗೊಂಡಾಗ ಅವಾಗಲೂ ಕೂಡ ಸಾಕಷ್ಟು ಜನ ಕೇಳ್ತಾ ಇದ್ರಿ. ಆಗಲೂ ಕೂಡ ನಾನು ಶಾಪ್ ಅವ್ರ ಪರ್ಮಿಷನ್ ತೊಗೊಂಡು ನಾನು ವಿಡಿಯೋ ಮಾಡಿ ಹಾಕಿದ್ದೆ, ನಾನು ಎಲ್ಲಿ ತೊಗೊಂಡೆ ಅಂತ ಅಂದ್ಬಿಟ್ಟು. ಮೊದಲನೇದಾಗಿ ಒಂದಂತೂ ಕನ್ಫರ್ಮ್ ಮಾಡ್ತೀನಿ, ಇದು ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಅಲ್ಲ. ಪ್ರಮೋಷನ್ ಮಾಡೋಷ್ಟು ದೊಡ್ಡವಳು ನಾನು ಇನ್ನೂ ಆಗಿಲ್ಲ. ಸೊ ಇದು ಯಾವುದೇ ರೀತಿ ಪೇಯ್ಡ್ ಪ್ರಮೋಷನ್ ಅಲ್ಲ. ಸಾಕಷ್ಟು ಜನ ಕೇಳ್ತಾ ಇದ್ರಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ನಾನು ಈ ಒಂದು ವಿಡಿಯೋ ಮೂಲಕ ತಿಳಿಸ್ಕೊಡ್ತಾ ಇದ್ದೀನಿ ಎಲ್ಲಿ ತೊಗೊಂಡೆ ಅಂತ ಅಂದ್ಬಿಟ್ಟು. ಈ ವಿಗ್ರಹ ಬಂದು ನಾನು ತೊಗೊಂಡಿದ್ದು ಬ್ಯಾ ಬ್ಯಾಂಗ್ಳೂರ್ನಲ್ಲಿರೋ ಚಿಕ್ಕಪೇಟೆನಲ್ಲಿ ತೊಗೊಂಡಿದ್ದು. ಆ್ಯಕ್ಚುಲಾಗಿ ಹೇಳಬೇಕು ಅಂತಂದರೆ ಇದನ್ನು ನಾನು ತೊಗೊಂಡಿಲ್ಲ, ನನ್ನ ತಾಯಿ ನನಗೆ ಅನ್ಎಕ್ಸ್ಪೆಕ್ಟೆಡ್ ಆಗಿ ತೊಗೊಂಬಂದು ಕೊಟ್ಟಿದ್ದು. ರಾಯರು ಫೋಟೋ ತಂದು ಪೂಜೆ ಮಾಡ್ತಿದ್ದೆ. ಹೀಗೆ ಸುಮ್ಮನೆ ಕೂತ್ಕೊಂಡು ಮಾತಾಡ್ತಾ ಇರಬೇಕಾದ್ರೆ ನಾನು ಯಾರ್ದೋ ಒಬ್ರದ್ದು ಇನ್ಸ್ಟಾಗ್ರಾಮ್ದಲ್ಲಿ ನೋಡಿದಾಗ ಹೇಳಿದ್ದೆ, ನನಗೂ ಒಂದು ರಾಯರು ವಿಗ್ರಹ ತೊಗೊಬೇಕು ಅನ್ನೋದು ಆಸೆ ಇದೆ ಅಂತ ಅಂದ್ಬಿಟ್ಟು. ಹಾಗಾಗಿ ನನ್ನ ತಾಯಿ ಗೊತ್ತಿಲ್ಲದೇ ಹೋಗಿ ನನಗೆ ತೊಗೊಂಬಂದು ಕೊಟ್ಟಿರುವಂತಹ ರಾಯರು ಮೂರ್ತಿ ಇದು. ಇದನ್ನು ನಾನು ರಾಯರು ಮೂರ್ತಿನ ತೊಗೊಂಡಿದ್ದು ಬ್ಯಾಂಗ್ಳೂರ್ನಲ್ಲಿರೋ ಚಿಕ್ಕಪೇಟೆನಲ್ಲಿ ಶಿವಮ್ ಹ್ಯಾಂಡಿಕ್ರಾಫ್ಟ್ ಅಂತ ಅಂದ್ಬಿಟ್ಟು. ಆ ಒಂದು ಶಾಪ್ ಡೀಟೇಲ್ಸು ನಾನು ಹಿಂದಿನ ವೀಡಿಯೋದಲ್ಲಿ ಮಾಡಿದ್ದೀನಿ. ಆ ಒಂದು ವೀಡಿಯೋನ ನಾನು ಡಿಸ್ಕ್ರಿಪ್ಷನ್ ಬಾಕ್ಸ್ ಬಾಕ್ಸ್ನಲ್ಲಿ ಲಿಂಕ್ ಹಾಕಿರ್ತೀನಿ, ಬೇಕಾದವರು ನೋಡಿ ಎಲ್ಲಿ ತೊಗೊಂಡೆ ಅಂತ ಅಂದ್ಬಿಟ್ಟು. ಬಟ್ ನೀವು ಅಲ್ಲಿ ಹೋದ್ರಿ ಅಂತಂದರೆ ಈ ಒಂದು ಮೂರ್ತಿ ನಿಮಗೆ ಸಿಗ್ತಾ ಇಲ್ಲ. ನಾನು ಇವೆನ್ನು ವೀಡಿಯೋ ಮಾಡೋದಕ್ಕೆ ಹೋದಾಗಲೂ ಕೂಡ ಈ ಒಂದು ಮೂರ್ತಿ ಇರಲಿಲ್ಲ, ಬೇರೆ ಒಂದು ಮೂರ್ತಿ ಇತ್ತು. ಬಟ್ ನಾನು ಆ ಒಂದು ವೀಡಿಯೋ ಮಾಡ್ಕೊಂಬಂದು ನಾನು ಇಲ್ಲೇ ತೊಗೊಂಡಿದ್ದು ಅಂತ ಅಂದ್ಬಿಟ್ಟು ಹೇಳಿದ್ದೆ. ಅಕಸ್ಮಾತ್ ಏನಾದರೂ ನೀವೇನಾದರೂ ಅವ್ರಿಗೇನಾದರೂ ಆರ್ಡ್ರ್ ಕೊಟ್ಟರೆ ಅಂತಂದರೆ ಅವ್ರು ತರಿಸ್ಕೊಡ್ತಾರೋ ಇಲ್ವೋ ಅದು ನನಗೆ ಗೊತ್ತಿಲ್ಲ. ಈ ಒಂದು ಶಾಪ್ ಈ ಒಂದು ಇಲ್ಲಿ ಇಲ್ಲಿ ಇದೇ ಶಾಪಲ್ಲೇ ತೊಗೊಬೇಕು ಅಂತ ಏನಿಲ್ಲ. ನೀವು ಚಿಕ್ಕಪೇಟೆನಲ್ಲಿ ಒಂದಲ್ಲ ಎರಡಲ್ಲ ಅಂತ ಒಂದು ನಾಲ್ಕೈದು ಶಾಪ್ಗಳಲ್ಲಿ ಹುಡುಕಿದ್ರಿ ಅಂತಂದರೆ ಇದಕ್ಕಿಂತ ತುಂಬ ಚೆನ್ನಾಗಿರೋ ವಿಗ್ರಹಗಳು ಬಂದಿದೆ. ಆ್ಯಕ್ಚುಲಾಗಿ ಈ ಒಂದು ರಾಯರ ಮೂರ್ತಿ ಇರೋದು ನಮ್ಮ ಮನೆಯಲ್ಲಿ ಒಂದು ಟೆನ್ ಇಂಚ್ ಮೂರ್ತಿ ಇದೆ. ಅದೇ ರೀತಿ ಬೃಂದಾವನನೂ ಸಹ ಟೆನ್ ಇಂಚ್ ಇದೆ. ಇವಾಗ ಲೇಟೆಸ್ಟಾಗಿ ಮಾರ್ಕೆಟಲ್ಲಿ ನಾನು ಚಿಕ್ಕಪೇಟೆಗೆ ಏನಕ್ಕೋ ಸುಮ್ಮನೆ ಹೋದಾಗ ನಾನು ನೋಡಿದಾಗ ಇನ್ನೂ ತುಂಬ ಚೆನ್ನಾಗಿರೋ ಮೂರ್ತಿಗಳು ಬಂದಿದ್ದಾವೆ. ಅದರಲ್ಲೂ ಇದಕ್ಕಿಂತ ದೊಡ್ಡದಾಗಿರೋವಂಥದ್ದು ಕೂಡ ಬಂದಿದ್ದಾವೆ. ನೀವೇನಾದರೂ ನೀವೇನಾದರೂ ತೊಗೊಬೇಕು ಅಂತಿದ್ದರೆ ಬೆಂಗಳೂರಿನಲ್ಲಿರೋ ಚಿಕ್ಕಪೇಟೆನಲ್ಲಿ ತೊಗೊಬೋದು. ಅಕಸ್ಮಾತ್ ಇಲ್ಲ ನೀವೇನಾದರೂ ಮಂತ್ರಾಲಯದಲ್ಲೇ ತೊಗೊಬೇಕು ಅನ್ನೋದಿತ್ತು ಅಂತಂದರೆ ಮಂತ್ರಾಲಯದಲ್ಲೂ ಕೂಡ ಅವೈಲೇಬಲ್ ಇದೆ ಈ ಥರ ಒಂದು ಮೂರ್ತಿ. ಇನ್ನು ಇದು ಪ್ರೈಸ್ ವಿಷಯಕ್ಕೆ ಬಂದ್ವಿ ಅಂತಂದರೆ ಮಂತ್ರಾಲಯದಲ್ಲಿ ನಾನು ಕೇಳಿದ ಪ್ರಕಾರ ಹತ್ತರಿಂದ ಹನ್ನೆರಡು ಸಾವಿರ ರೂಪಾಯಿ ಇದೆ ಈ ಒಂದು ರಾಯರು ಮೂರ್ತಿಗೆ.
ನಾವು ಬೆಂಗಳೂರಲ್ಲಿ ನಮ್ಮ ತಾಯಿ ತಂದಿರೋದು ತಂದಿರಬೇಕಾದ್ರೆ ನಾನು ನಿಜವಾಗ್ಲೂ ಪ್ರೈಸ್ ಕೇಳಲಿಲ್ಲ ಎಷ್ಟು ಅಂತ ಅಂದ್ಬಿಟ್ಟು. ಸುಮ್ಮನೆ ನಾನೇ ಹೀಗೆ ನೋಡೋಕ್ಕೆ ಹೋದಾಗ ಅಲ್ಲಿ ಬೇರೆ ಶಾಪ್ಗಳಲ್ಲಿ ಕೇಳಿದಾಗ ಒಂದು ಆರರಿಂದ ಏಳು ಸಾವಿರ ರೂಪಾಯಿ ಒಳಗಡೆ ಸಿಗುತ್ತೆ. ಅವ್ರು ಹೇಳ್ದಷ್ಟೇ ಕೊಡಬೇಕು ಅನ್ನೋದೇನಿಲ್ಲ ಶಾಪ್ನವರು, ನೀವು ಹೆಚ್ಚು ಕಡಿಮೆ ಮಾಡಿ ಅಲ್ಲಿ ತೊಗೊಬೋದು. ಬಟ್ ನೀವೇನಾದರೂ ತೊಗೊಬೇಕಾದ್ರೆ ಕಣ್ಣು, ಮೂಗು, ಬಾಯಿ ಮತ್ತು ಏನು ಭಿನ್ನ ಇಲ್ಲದೆ ಇರುವಂತಹ ಒಂದು ವಿಗ್ರಹನ ನೋಡಿ ಕರೆಕ್ಟಾಗಿ ತಗೊಳ್ಳಿ. ನೀವು ವಿಗ್ರಹ ತೊಗೊಬೇಕಾದ್ರೆ ನೋಡಬೇಕಾಗಿರೋದು ಇಷ್ಟೇನೆ, ಯಾವುದೇ ರೀತಿ ಭಿನ್ನ ಇರಬಾರ್ದು, ಮತ್ತು ಕಣ್ಣು, ಮೂಗು, ಬಾಯಿ ಎಲ್ಲನೂ ಕರೆಕ್ಟಾಗಿರೋ ಅಂಥದ್ದನ್ನು ನೋಡಿ ತಗೊಳ್ಳಿ. ಆಮೇಲೆ ನೀವು ಮನೆಗೆ ತಂದಮೇಲೆ ಪೂಜೆ ಮಾಡ್ತಾ ಮಾಡ್ತಾ ಮಾ ಅದ್ರ ಒಂದು ಕಳೆ ಜಾಸ್ತಿ ಆಗ್ತಾ ಬರುತ್ತೆ. ಈವನ್ ನಾನು ಕೂಡ ಅಷ್ಟೇನೆ, ಸ್ಟಾರ್ಟಿಂಗ್ ನಾನು ತಂದಾಗ, ನಮ್ಮ ತಾಯಿ ತೊಗೊಂಬಂದಾಗ ಇಷ್ಟು ಕಳೆ ಇರಲಿಲ್ಲ. ಆಮೇಲೆ ನಾನೇ ಒಂಥರ ಹೇಳ್ತಾ ಇದ್ದೆ ಅವರಿಗೆ, ನೀನು ಯಾಕೆ ತೊಗೊಂಬಂದೆ, ನನ್ನನ್ನು ಕರ್ಕೊಂಡು ಹೋಗದೆ ಏನಕ್ಕೆ ತೊಗೊಂಬಂದೆ ನೀನು, ನಾನು ಇನ್ನೂ ಚೆನ್ನಾಗಿರೋದು ನೋಡಿ ತೊಗೊತಿದ್ದೆ ಅಂತ ಆ ಥರ ಎಲ್ಲ ಹೇಳ್ತಾ ಇದ್ದೆ. ಆವಾಗ ನಮ್ಮಮ್ಮ ಬೈತಾ ಇದ್ರು, ನಿಂಗೆ ಯಾವ್ದು ತಂದರೂ ನೀನು ಒಪ್ಪೋದಿಲ್ಲ ಅಂತ ಅಂದ್ಬಿಟ್ಟು. ಆ ಥರ ನಾನು ನಾವು ಯಾವ ರೀತಿ ಪೂಜೆ ಮಾಡ್ತೀವಿ ಅದ್ರ ಮೇಲೆ ಅದ್ರೊಂದು ರಾಯರ ಮೂರ್ತಿನಲ್ಲಿ ಕಳೆ ಹೆಚ್ಚುತ್ತಾ ಹೋಗುತ್ತೆ. ನೀವು ಕೂಡ ಅಬ್ಸರ್ವ್ ಮಾಡಿ. ಮತ್ತು ಹಿಂದಿನ ವೀಡಿಯೋಗಳನ್ನು ನನ್ನ ನನ್ನ ಒಂದು ಇನ್ಸ್ಟಾಗ್ರಾಮ್ನಲ್ಲಾಗಿರ್ಬೋದು, ಯೂಟ್ಯೂಬ್ನಲ್ಲಾಗಿರ್ಬೋದು, ಒಂದು ಪ್ರೀವಿಯಸ್ ವೀಡಿಯೋಸ್ಗಳನ್ನ ತೆಗೆದು ನೋಡಿ. ನಾನು ಸ್ಟಾರ್ಟಿಂಗ್ ತಂದಾಗ ಇಷ್ಟೊಂದು ಕಳೆ, ಇಷ್ಟೊಂದು ಇದು ರಾಯರ ಮೂರ್ತಿನಲ್ಲಿ ನಾನು ಇರಲಿಲ್ಲ. ಪೂಜೆ ಮಾಡ್ತಾ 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 ಆ ಒಂದು ಕಳೆನೂ ಕೂಡ ಎನ್ಹಾನ್ಸ್ ಆಗ್ತಾ ಹೋಗುತ್ತೆ. ನಾವು ಹೇಗೆ ಪೂಜೆ ಮಾಡ್ತೀವಿ ಅನ್ನೋದ್ರ ಮೇಲೆ ಅದ್ರ ಒಂದು ಇದು ನಿಂತಿರುತ್ತೆ. ಮತ್ತು ಇನ್ನು ಬೃಂದಾವನದ ಎಲ್ಲಿ ತೊಗೊಂಡ್ವಿ ಅಂತ ಹೇಳಬೇಕು ಅಂತಂದರೆ, ಆಲ್ರೆಡಿ ಇದು ಕೂಡ ನಾನು ವಿಡಿಯೋ ಮಾಡಿ ಹಾಕಿದ್ದೀನಿ ಪ್ರೀವಿಯಸ್ ಬೃಂದಾವನ ಮನೆಗೆ ಬಂದಾಗ. ಇದನ್ನು ಆ್ಯಕ್ಚುಲಿ ತೊಗೊಂಬಂದಿದ್ದು ಬೃಂದಾವನನ ಮಂತ್ರಾಲಯದಿಂದನೇ ತೊಗೊಂಬಂದಿದ್ದು ಬೃಂದಾವನನ. ನಿಮ್ಮ ಇನ್ನು ಬೃಂದಾವನದ ಪ್ರೈಸ್ ಹೇಳಬೇಕು ಅಂತಂದರೆ, ನಾವು ಮಂತ್ರಾಲಯದಲ್ಲಿ ತೊಗೊಂಡಾಗ ಎರಡು ಸಾವಿರ ರೂಪಾಯಿ ಇತ್ತು. ಇವಾಗ ಎಲ್ಲ ಪ್ರಮೋಷನ್ಗೆ ಅದಕ್ಕೆ ಇದಕ್ಕೆ ಅಂತ ಇನ್ಸ್ಟಾಗ್ರಾಮ್ನಲ್ಲಿ ಕೇಳ್ತಾ ಇರ್ತಾರೆ. ಅವ್ರ ಹತ್ರ ಏನಾದರೂ ನೀವು ಪರ್ಚೇಸ್ ಮಾಡಿದ್ವಿ ಅಂತಂದರೆ ಒಬ್ಬೊಬ್ಬರು ಟೆನ್ ಇಂಚ್ ಬೃಂದಾವನಕ್ಕೆ ಮೂರು ಸಾವಿರ ಹೇಳ್ತಿದ್ದಾರೆ, ಒಬ್ಬೊಬ್ಬರು ಎರಡು ಸಾವಿರದ ಎಂಟುನೂರು ಹೇಳ್ತಿದ್ದಾರೆ. ಓ ಆ ಥರ ಇದೆ ಪ್ರೈಸ್ಗಳು. ಬಟ್ ಮಂತ್ರಾಲಯದಲ್ಲಿ ಮಂತ್ರಾಲಯ ಮಠದಲ್ಲೇ ನೀವೇನಾದರೂ ತೊಗೊತೀನಿ ಅಂತಂದರೆ ಅದ್ರ ಪ್ರೈಸ್ ಬಂದು ಎರಡು ಸಾವಿರ ರೂಪಾಯಿ ಇದೆ ಅಷ್ಟೇನೆ. ಅದನ್ನು ಕೂಡ ಅಷ್ಟೇನೆ, ಯಾವುದೇ ರೀತಿ ಭಿನ್ನ ಇಲ್ಲದೆ ಇರೋ ಥರ ನೋಡಿ ತೊಗೊಳ್ಳಿ. ಬೃಂದಾವನದಲ್ಲೂ ಕೂಡ ನಿಮಗೆ ಟೆನ್ ಇಂಚ್ ಸಿಗುತ್ತೆ, ಏಯ್ಟ್ ಇಂಚ್ ಸಿಗುತ್ತೆ, ಸಿಕ್ಸ್ ಇಂಚ್ ಸಿಗುತ್ತೆ, ಮತ್ತು ತ್ರೀ ಇಂಚ್ ಏನೋ ಸಿಗುತ್ತೆ ಅಂತ ಹೇಳ್ತಾಯಿದ್ರು. ನೀವು ಯಾವ್ದು ಬೇಕೋ ನಿಮಗೆ ಅನುಕೂಲಕ್ಕೆ ತಕ್ಕಂತೆ, ನಿಮಗೆ ಯಾವ ರೀತಿ ಮನೆಯಲ್ಲಿ ಪೂಜೆ ಮಾಡೋಕ್ಕೆ ಅವಕಾಶ ಇದೆ, ಅನುಕೂಲ ಇದೆ, ಅದ್ರ ಪ್ರಕಾರ ನೀವು ನೋಡಿಕೊಂಡು ವಿಗ್ರಹನೇ ಆಗಿರ್ಬೋದು, ರಾಯರ ಬೃಂದಾವನನೇ ಆಗಿರ್ಬೋದು ನೋಡ್ಕೊಂಡು ತೊಗೊಳ್ಳಿ. ಇನ್ನು ಬೃಂದಾವನ ಬಂತು ಅಂತಂದರೆ ಬೃಂದಾವನನೂ ಕೂಡ ಟೆನ್ ಇಂಚ್ ಇದೆ, ಮತ್ತು ರಾಯರ ಮೂರ್ತಿನೂ ಕೂಡ ಪ್ರ ಟೆನ್ ಇಂಚ್ ಇದೆ. ನಿಮಗೆ ಯಾವುದು ಚಿಕ್ಕದು ಬೇಕಾದರೆ ಚಿಕ್ಕದು ಸಿಗುತ್ತೆ. ಬಟ್ ಈ ಥರ ರಾಯರ ಮೂರ್ತಿ ಈ ಇಷ್ಟು ಈ ಥರ ಇದರಲ್ಲಿ ರಾಯರ ಮೂರ್ತಿ ಬೇಕಿತ್ತು ಅಂತಂದರೆ ಟೆನ್ ಇಂಚಿಂದನೇ ಸ್ಟಾರ್ಟಿಂಗ್ ಇದೆ. ಅದಕ್ಕಿಂತ ಚಿಕ್ಕದು ಬೇಕಿತ್ತು ಅಂತಂದರೆ ಬ ರಾಯರು ಒಂದು ಇದ್ರ ಇದರಲ್ಲೇ ಅಟ್ಯಾಚ್ ಆಗಿರುತ್ತೆ ಅಲ್ವಾ ಬೃಂದಾವನ, ಆ ಥರದ್ರಲ್ಲಿ ಸಿಗ್ತಾ ಇದೆ. ನಿಮ್ಗೇನಾದ್ರು ಬೃಂದಾವನನೇ ಬೇರೆ ಬೇಕು, ರಾಯರ ಮೂರ್ತಿನೇ ಬೇರೆ ಬೇಕಿತ್ತು ಅನ್ನೋದಿತ್ತು ಅಂತಂದರೆ ಟೆನ್ ಇಂಚಿಂದನೇ ಸ್ಟಾರ್ಟಿಂಗ್ ಸೈಜ್ ಇದೆ, ಆ ಥರದ್ರಲ್ಲಿ ನೀವು ತೊಗೊಬೋದು.
ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮಂತ್ರಾಲಯದಲ್ಲಿ ರಾಯರು ಮೂರ್ತಿನ ನಾನು ಕೇಳಿದ್ದು ಅಂದರೆ ಹೋದಾಗ ಸುಮ್ಮನೆ ವಿಚಾರಿಸಿದ್ದೆ, ರಾಯರ ಮೂರ್ತಿ ಪ್ರೈಸ್ ಎಷ್ಟಾಗುತ್ತೆ ಅಂತ ಅಂದ್ಬಿಟ್ಟು. ಅಲ್ಲಿ ವಿಚಾರಿಸಿದಾಗ around ten to twelve thousand ಹೇಳಿದರು. ಬಟ್ ನೀವೇನಾದರೂ ಬೆಂಗಳೂರು ಚಿಕ್ಕಪೇಟೆನಲ್ಲಿ ತೊಗೊತೀನಿ ಅಂತ ಅಂದ್ರಿ ಅಂತಂದರೆ, ನಾರ್ಮಲಿ ನಾನು ನನ್ನ ತಾಯಿ ತೊಗೊಂಬಂದು ಕೊಟ್ಟಾಗ ಖಂಡಿತವಾಗ್ಲೂ ನಾನು ಇದ್ರ ಬೆಲೆ ಎಷ್ಟು ಅಂತ ನಾನು ಕೇಳಲಿಲ್ಲ. ಒಬ್ಬರು ಕೊಟ್ಟಾಗ ನಾವು ಅದನ್ನು ರಿಟರ್ನ್ ಇದ್ರ ಎಷ್ಟು ಕೊಟ್ಟು ತೊಗೊಂಬಂದೆ ಅನ್ನೋದನ್ನು ಕೇಳಬಾರ್ದು. ಅದರಲ್ಲೂ ನನಗೇನೋ ಗೊತ್ತಿಲ್ಲ, ಎಲ್ಲನೂ ಕೇಳ್ತೀನಿ. ಏನೇ ಒಂದು ಪ್ರತಿಯೊಂದು ಮನೆಗೆ ತಂದರು ಅಂತಂದ್ರೂ ನಾನು ಕೇಳೇ ಕೇಳ್ತೀನಿ, ಎಷ್ಟಾಯಿತು ಎಷ್ಟು ಕೊಟ್ರಿ ಅಂತ ಅಂದ್ಬಿಟ್ಟು. ಬಟ್ ಯಾಕೋ ರಾಯರ ಮೂರ್ತಿ ತಂದಾಗ ಎಷ್ಟು ಕೊಟ್ರಿ ಎಷ್ಟಾಯಿತು ಅಂತ ಕೇಳೋಕ್ಕೆ ಬಾಯೇ ಬರಲಿಲ್ಲ. ಯಾಕೆ ಆ ಒಂದು ಆ ಒಂದು ಮಾತನ್ನು ನಾನು ಕೇಳಿದಾಗ ರಾಯರಿಗೆ ಬೆಲೆ ಕಟ್ ಕಟ್ತಾ ಇದ್ದೀನಿ ಅನ್ನೋ ಒಂದು ಫೀಲ್ ನನಗಾಯಿತು. ಸೊ ಅದಕ್ಕಾಗಿ ನನ್ನ ತಾಯಿ ನಾನು ತೊಗೊಂಬಂದು ಕೊಟ್ಟಾಗ ನಾನು ಎಷ್ಟಾಯಿತು ಅಂತ ಕೇಳಲಿಲ್ಲ. ಹೀಗೆ ಆ ಒಂದು ಪ್ರೀವಿಯಸ್ ವೀಡಿಯೋ ನಾನು ಹಾಕಿದ್ದೀನಿ ಅಲ್ವಾ, ಎಲ್ಲಿ ತೊಗೊಂಡೆ ಅಂತ ಅಂದ್ಬಿಟ್ಟು. ಆ ಒಂದು ಶಾಪ್ಗೆ ಹೋದಾಗ ಅಲ್ಲಿ ಈ ಒಂದು ಮೂರ್ತಿ ಇರಲಿಲ್ಲ. ಅಕ್ಕಪಕ್ಕ ನಾನು ವಿಚಾರಿಸಿದಾಗ around six to seven thousand ಆಗುತ್ತೆ ಅಂತ ಹೇಳಿದರು. ಅಷ್ಟಾಗುತ್ತೆ, ಬಟ್ ಅವರು ಶಾಪ್ ಅವ್ರು ಅಷ್ಟು ಹೇಳಿದ್ರು ಅಂತಂದರೆ ನೀವು ಅಷ್ಟೇ ಕೊಡೋದಕ್ಕೆ ಹೋಗಬೇಡಿ, ಹೆಚ್ಚು ಕಡಿಮೆ ಮಾಡಿ ಕೇಳಿ ತೊಗೊಳ್ಳಿ. ಬಟ್ ಮಂತ್ರಾಲಯದಲ್ಲಿ ತೊಗೊತೀನಿ ಅಂತಂದರೆ ಫಿಕ್ಸ್ಡ್ ಪ್ರೈಸ್ ಇರುತ್ತೆ, ten thousand around ten to twelve thousand fixed price ಇರುತ್ತೆ. ಅಲ್ಲೇನು ಬಾರ್ಗೇನಿಂಗ್ ಮಾಡೋದಕ್ಕೆ ಆಗಲ್ಲ. ಅದೇ ನೀವು ಚಿಕ್ಕಪೇಟೆನಲ್ಲಿ ತೊಗೊಂಡ್ರಿ ಅಂತಂದರೆ ಹೆಚ್ಚು ಕಡಿಮೆ ಮಾ ಕೇಳಿ ನೀವು ತೊಗೊಬೋದು. ಮತ್ತು ಇನ್ನೊಂದು ವಿಷಯ ಏನಪ್ಪ ಅಂತಂದರೆ, ಮಂತ್ರಾಲಯದಲ್ಲಿ ಮಾರುವಂತಹ ರಾಯರ ಮೂರ್ತಿ ಬೃಂದಾವನ ಹೇಗೆ ಹೇಗೆ ಇದಾಗುತ್ತೆ ಅನ್ನೋದು ಗೊತ್ತಿಲ್ಲ. ರಾಯರ ಮೂರ್ತಿಗಳು ಏನೇನು ಇರುತ್ತೋ ಅವೆಲ್ಲ ಬ್ಯಾಂಗ್ಳೂರಿಂದನೇ ಮಂತ್ರಾಲಯಕ್ಕೆ ಹೋಗೋದಂತೆ ಸೇಲ್ ಮಾಡೋದಕ್ಕೆ. ನಾನು ಯಾರೊಬ್ಬರು ಯಾರೋ ಒಬ್ಬರ ಹತ್ರ ಕೇಳಿದ್ದೆ, ಯಾರೋ ಹೇಳಿದ್ದನ್ನು ಕೇಳಿರೋ ನೆನಪು. ಹಾಗಾಗಿ ಈ ಒಂದು ಇನ್ಫಾರ್ಮೇಷನ್ನ ನಾನು ನಿಮಗೆ ಕೊಡ್ತಾ ಇದ್ದೀನಿ. ಏನೇ ವಿಗ್ರಹ ಅಲ್ಲಿರೋದು ಬ ಮಂತ್ರಾಲಯದಲ್ಲಿರೋದು ಬ್ಯಾಂಗ್ಳೂರಿಂದನೇ ಹೋಗಿರೋದಂತೆ. ಹಾಗಾಗಿ ನೀವು ಅಲ್ಲಿ ಅಂದರೆ ನಿಮ್ಗೇನಾದರೂ ಮನಸ್ಸಲ್ಲಿ ಮಂತ್ರಾಲಯದ ಮಠದಿಂದನೇ ತರಬೇಕು ಅನ್ನೋದಿತ್ತು ಅಂತಂದರೆ ಅದು ನಿಮ್ಮ ಇಷ್ಟ, ನೀವು ತೊಗೊಬೋದು, ಅಲ್ಲಿಂದನೇ ತೊಗೊಂಬಂದು ನೀವು ಪೂಜೆ ಮಾಡ್ಬೋದು. ಅಕಸ್ಮಾತ್ ಇಲ್ಲ ಇಲ್ಲೇ ಎಲ್ಲಾದರೂ ಚಿಕ್ಕಪೇಟೆನಲ್ಲಿ ತೊಗೊತೀನಿ ಅನ್ನೋದಿತ್ತು ಅಂತಂದರೆ ಖಂಡಿತವಾಗ್ಲೂ ಹೋಗಿ ಪ್ರೈಸ್ ಅವ್ರು ಹೇಳ್ದಷ್ಟೇ ಕೊಡಬೇಡಿ, ಹೆಚ್ಚು ಕಡಿಮೆ ಮಾಡಿ ನೋಡಿ ತೊಗೊಳ್ಳಿ ರಾಯರ ಮೂರ್ತಿನ. ಹಾಗೆ ಇನ್ನೊಂದು ವಿಷಯ ನಾನು ಹೇಳಬೇಕಾಗಿದೆ, ರಾಯರ ಮೂರ್ತಿ ಮತ್ತು ಬೃಂದಾವನನ ತೊಗೊಬೇಕಾದ್ರೆ ನೀವು ಯಾರ ಹತ್ರನಾದರೂ ತಿಳಿದವ್ರ ಹತ್ರ ಕೇಳಿ ತೊಗೊಳ್ಳಿ. ಯಾಕಂತಂದರೆ ಇವಾಗ ಸೋಷಿಯಲ್ ಮೀಡ್ಯಾದಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ನಾವೊಂದು ನಾವೇನೋ ಒಂದು ಪಾಸಿಟಿವ್ ಆಗಿ ಒಂದು ವೀಡಿಯೋ ಮಾಡಿರ್ತೀವಿ, ಅದಕ್ಕೆ ಆಪೋಸಿಟಾಗಿ ನೆಗೆಟಿವ್ ಆಗಿ ಇನ್ನೊಂದು ವೀಡಿಯೋನ ಮಾಡಿರ್ತಾರೆ. ಬಟ್ ತಾನಾಗೆ ತಾನು ಒಲ್ದು ಬಂದಾಗ ರಾಯರು ವಿಗ್ರಹ ಆಗಿರ್ಬೋದು, ರಾಯರು ಬೃಂದಾವನನ ಆಗಿರ್ಬೋದು, ಬಟ್ ನನಗೆ ಅದನ್ನು ಬೇಡ, ನಾನು ತೊಗೊಂಡೋಗಿ ಅಂತ ಹೇಳೋ ಮನಸ್ಸು ಇರಲಿಲ್ಲ ನನಗೆ. ಮತ್ತು ಇನ್ನೊಂದು, ಅದಕ್ಕೆ ನಾನು ನನ್ನ ಕೈಗೆ ಬಂದು ಸೇರಿದೆ ಅಂತಂದರೆ ರಾಯರು ಅಪ್ಪಣೆ ಇಲ್ದೇ ಬಂದು ನನ್ನ ಕೈಗೆ ಸೇರಿಬಿಡುತ್ತಾ? ಯಾವುದೇ ಒಂದು ಆಗಿರಲಿ, ಒಂದು ಉಳ್ಕಡ್ಡಿ ಅಲ್ಲಾಡಬೇಕು ಅಂತಂದರೆ ದೇವ್ರ ಅಪ್ಪಣೆ ಇಲ್ಲದೆ ಇವತ್ತಿನ ದಿನದಲ್ಲಿ ಯಾವ ಒಂದು ಕೆಲಸನೂ ಕೂಡ ಸಾಧ್ಯ ಆಗಲ್ಲ. ಒಂದು ಉಳ್ಕಡ್ಡಿ ಅಲ್ಲಾಡಬೇಕು ಅಂತಂದ್ರೂ ಕೂಡ ಅದು ದೇವ್ರ ಇಚ್ಛೆ ಅಂತಲೇ ನಡಿಬೇಕಾಗಿರುತ್ತೆ. ಹಾಗೆಯೇ ನನ್ನ ಕೈಗೆ ಬಂದು ರಾಯರ ಮೂರ್ತಿ ಬಂದು ಸೇರಿದಾಗ ಸೇರಿದಾಗ ಆಗಿರ್ಬೋದು, ಅಥವಾ ಬೃಂದಾವ ಬೃಂದಾವನ ಬಂದು ಸೇರಿದಾಗ ಆಗಿರ್ಬೋದು, ನಾನು ಅದಕ್ಕೆ ಸಲ್ಲಿಸಬೇಕಾದಂಥ ಮರ್ಯಾದೆನ ಸಲ್ಲಿಸಬೇಕಾಗಿದೆ, ಅದಕ್ಕೆ ಸಲ್ಲಿಸ್ಬೇಕಂತ ಸಲ್ಲಿಸಬೇಕಾದಂತಹ ಪೂಜೆನ ನಾನು ಖಂಡಿತವಾಗ್ಲೂ ಸಲ್ಲಿಸಲೇಬೇಕಾಗಿದೆ. ಇವನ್ ನಮ್ಮ ಮನೆಯಲ್ಲಿ ಯಾರೋ ಗಂಡಸರು ಅಭಿಷೇಕ ಮಾಡ್ಕೊಡೋರಾಗಲಿ ಪೂಜೆ ಮಾಡ್ಕೊಡೋರಾಗಲಿ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ನಾನೇ ಮಾಡ್ತಿದ್ದೀನಿ. ಅಭಿಷೇಕನೂ ನಾನೇ ಮಾಡ್ತೀನಿ, ಪೂಜೆನೂ ನಾನೇ ಮಾಡ್ತಾಯಿದ್ದೀನಿ. ಇದರಿಂದ ಯಾ ಯಾರಿಗೇನು ಕಷ್ಟ ಆಗ್ತಿದೆ ಅನ್ನೋದು ಗೊತ್ತಿಲ್ಲ. ಬಟ್ ಕೆಲವೊಬ್ಬರು ವಿಡಿಯೋ ಮಾಡ್ತಾರೆ, ಹೇಗೆ ಮಾಡ್ತಾರೆ ಅಂತಂದರೆ ರಾಯರು ಶಾಪ ಆಗ್ತಾ ಕೊಡ್ತಾರೋ ಇಲ್ವೋ ಗೊತ್ತಿಲ್ಲ, ಆ ವಿಡಿಯೋ ಮಾಡೋರಂತೂ ನಮಗೆ ಶಾಪ ಕೊಟ್ಟೇ ಕೊಡ್ತಾರೆ. ಅವ್ರಿಗೆಲ್ಲ ಕಾದಿಟ್ಟ ಬುಟ್ಟಿ ಏನೋ ಏನೇನೋ ಹೇಳ್ತಾ ಇರ್ತಾರೆ, ಅವ್ರಿಗೆಲ್ಲ ಹೀಗಾಗುತ್ತೆ ಹಾಗಾಗುತ್ತೆ ಅನ್ನೋದೆಲ್ಲ ಹೇಳ್ತಾ ಇರ್ತಾರೆ. ನೋಡಿ, ಏನೇ ಒಂದು ನಾವು ತಪ್ಪು ಮಾಡಿದ್ರೆ ಅದಕ್ಕೆ ದಂಡ್ಸೋಕ್ಕೆ ಶಿಕ್ಷೆ ಕೊಡೋಕ್ಕೆ ದೇವ್ರನ್ನೋರು ಇರ್ತಾರೆ. ನೀವು ಮನುಷ್ಯರು ಯಾಕೆ ಮಾತಾಡಿ ನಮ್ಮ ಒಂದು ಪಾಪನ ನೀವು ಕಟ್ಕೊತೀರಾ ಅನ್ನೋದು ನನಗೆ ಗೊತ್ತಾಗ್ತಿಲ್ಲ. ಇವನ್ ಏನು ನಾನು ಒಬ್ಬಳೇ ಏನು ಇಟ್ಕೊಂಡಿಲ್ಲ, ರಾಯರು ಬೃಂದಾವನನಾಗಿರ್ಬೋದು, ಮೂರ್ತಿನ ಆಗಿರ್ಬೋದು, ಎಷ್ಟೊಂದು ಜನ ಇಟ್ಕೊಂಡಿದ್ದಾರೆ. ಇವಾಗ ರಾಯರು ಬೃಂದಾವನನಾಗಿರ್ಬೋದು, ಮೂರ್ತಿನ ಆಗಿರ್ಬೋದು ಇಟ್ಟು ಪೂಜೆ ಮಾಡೋದ್ರಲ್ಲಿ ನನಗೇನು ಅಂತ ಕೆಟ್ಟದ್ದೇನು ನಾನು ಕಂಡಿಲ್ಲ. ಅಕಸ್ಮಾತ್ ಏನಾನ ಅಂಥದ್ದು ಕೆಟ್ಟದಾಗಿತ್ತು ಅಂತಂದರೆ ನಮ್ಮ ಒಂದು ಹಣೆ ಬರಹ ಸರಿ ಇಲ್ದೇನೆ ಆಗಿರುತ್ತೆ ಹೊರತು ದೇವ್ರು ಯಾವುದೇ ರೀತಿ ಕೆಟ್ಟದನ್ನು ಮಾಡಲ್ಲ. ಇವನ್ ರಾಯರು ಮೂರ್ತಿನೇ ಆಗಿರ್ಬೋದು, ಬೃಂದಾವನನೇ ಆಗಿರ್ಬೋದು, ಅದು ರಾಯರು ಅಪ್ಪಣೆ ಇಲ್ಲದೇ ಬಂದು ನನ್ನ ಕೈಗೆ ಸೇರಲಿಲ್ಲ. ನಾನು ಹೇಗೆ ಆಸೆ ಪಟ್ಟೆ ಮನಸ್ಸಿನಲ್ಲಿ ಅದೇ ರೀತಿ ಬಂದು ನನ್ನ ಕೈಗೆ ಸೇರಿದ್ದಾರೆ. ನೀವೇನಾದರೂ ತೊಗೊಂಡು ಪೂಜೆ ಮಾಡಬೇಕು ಅನ್ನೋರಿತ್ತು ಅಂತಂದರೆ ಯೂಟ್ಯೂಬ್ನಲ್ಲಿ ಹೇಳೋರನ್ನ ಕೇಳ್ಕೊಳ್ಳಿ, ಇಲ್ಲ ಅಂತಂದರೆ ಯಾರಾದರೂ ಮಠಗಳಲ್ಲಿ ಅರ್ಚಕರನ್ನು ಕೇಳಿ ನೀವು ತಗೊಳ್ಳಿ. ಬಟ್ ನನ್ನ ಕೈಗೆ ಬಂದು ಸೇರಿದೆ ಅಂತ ಅಂದಮೇಲೆ ನಾನು ಖಂಡಿತವಾಗ್ಲೂ ನಾನು ಬದುಕಿರೋವರೆಗೂ ಅದಕ್ಕೆ ನಾನೇನು ಪೂಜೆ ಸಲ್ಲಿಸ್ಬೇಕೋ ಅದನ್ನು ಸಲ್ಲಿಸೇ ಸಲ್ಲಿಸ್ತೀನಿ. ಯಾರು ಏನು ಹೇಳಿದ್ರು ನಾನಂತೂ ನಿಜವಾಗ್ಲೂ ತಲೆಗೆ ಹಾಕ್ಕೊಳ್ಳೋದಿಲ್ಲ. ನೀವು ಯಾ ತೊಗೊಂಡು ಪೂಜೆ ಮಾಡಬೇಕು ಅನ್ನೋದಿತ್ತು ಅಂತಂದರೆ ಒಂದೇ ಒಂದು ಸರಿ ಕೇಳಿ, ನಿಮ್ಮ ಮನಸ್ಸಾಕ್ಷಿಗೆ ಏನು ಅನಿಸುತ್ತೋ ಅದನ್ನು ಮಾಡಿ. ಅಕಸ್ಮಾತ್ ನಾನು ಹೇಳೋದು ಕೇಳಿ ಅಂತ ನಾನು ಹೇಳ್ತಿಲ್ಲ, ನಿಮ್ಮ ಮನಸ್ಸಾಕ್ಷಿಗೆ ಏನು ಅನಿಸುತ್ತೋ ಅದನ್ನು ಕೇಳಿ ನೀವು ಮಾಡಿ. ಯಾಕಂತಂದರೆ ದೇವ್ರನ್ನ ಪೂಜೆ ಮಾಡೋದ್ರಿಂದ ಯಾವುದೇ ರೀತಿ ಕೆಟ್ಟದಾಗಲ್ಲ ಅನ್ನೋದೊಂದು ನನ್ನ ನಂಬಿಕೆ ಇದೆ. ಇನ್ನು ಆ ಒಂದು ವಿಡಿಯೋ ಮಾಡೋರು ಹೇಗೆ ಹೇಳ್ತಾರೆ ಅಂತಂದರೆ, ರಾಶಿ ರಾಶಿ ಹೂವು ಹಾಕಿ ಪೂಜೆ ಮಾಡ್ತಾರೆ, ಸೋಷಿಯಲ್ ಮೀಡಿಯಾದವ್ರನ್ನ ನೋಡಿ ಅದನ್ನು ಮಾಡಬೇಡಿ ಇದನ್ನು ಮಾಡಬೇಡಿ ಅಂತ ಹೇಳ್ತಾರೆ. ನಾವು ಯಾರಿಗೂ ಹೇಳಲಿಲ್ಲ ಅಲ್ವಾ, ನೀವು ನಾವು ಹಾಕಿರೋ ಅಷ್ಟೇ ಹೂವು ಹಾಕಿ ಪೂಜೆ ಮಾಡಿ, ನಾವು ತಂದಿರೋ ಅಂಥ ಮೂರ್ತಿನೇ ತಂದು ಪೂಜೆ ಮಾಡಿ, ನಾವು ಇಟ್ಟಿರೋ ಅಂಥ ಬೃಂದಾವನನೇ ನೀವು ಇಟ್ಕೊಂಡು ಪೂಜೆ ಮಾಡಿ ಅಂತ ಅಂದ್ಬಿಟ್ಟು ನಾವು ಯಾರಿಗೂ ಫೋರ್ಸ್ ಮಾಡಿಲ್ಲ, ಇಲ್ಲ ಯಾರಿಗೂ ಹೇಳಲಿಲ್ಲ. ನಾವು ನಿಮ್ಮ ನಿಮ್ಮ ಇಷ್ಟ, ನಿಮ್ಮ ನಿಮ್ಮ ಶಕ್ತಿಗೆ ಅನುಸಾರವಾಗಿ ನೀವು ತಂದು ಪೂಜೆ ಮಾಡಿ. ಇವನ್ ಹೌದು, ಒಂದು ಏನಾದರೂ ನಾವು ನೋ ಒಂದು ಸೋಷಿಯಲ್ ಮೀಡಿಯಾದಲ್ಲಿ ನೋಡ್ತಾ ಇದ್ದೀವಿ ಅಂತಂದರೆ ಅದನ್ನ ನೋಡಿ ಆಸೆ ಆಗೋದು ಖಂಡಿತ. ಎಲ್ಲನೂ ಆಸೆ ಆಗಿದ್ದನ್ನೆಲ್ಲ ನಾವು ಪಡ್ಕೊಬೇಕು ಅನ್ನೋದು ಕೂಡ ಅದು ಸಾಧ್ಯ ಆಗದೆ ಇರೋವಂಥ ಮಾತು. ಬಟ್ ಒಂದು ದೇವ್ರ ವಿಷಯದಲ್ಲೂ ಬಂದಾಗ ನನ್ನ ಅನುಕೂಲ, ನನ್ನ ಶಕ್ತಿ, ನನ್ನ ಶಕ್ತಿಗೆ ಅನುಸಾರವಾಗಿ ನಾನು ಹೂವು ಹಾಕಿ ನಾನು ಪೂಜೆ ಮಾಡ್ತೀನಿ. ಮತ್ತು ನಾನು ಪ್ರತಿ ಏಕಾದಶಿನಲ್ಲೂ ರಾಯರಿಗೆ ನಾನು ಬಟ್ಟೆ ಹೊದಿಸಿ ನಾನು ಪೂಜೆ ಮಾಡ್ತೀನಿ, ಅದನ್ನು ಸಹ ಹೇಳಿದ್ದಾರೆ. ಇನ್ನು ಯಾವ ಮಟ್ಟಕ್ಕೆ ಅಬ್ಸರ್ವ್ ಮಾಡ್ತಾರೆ ನಮ್ಮನ್ನು ಅನ್ನೋದು ದೇವರಾಣೆಗೂ ಗೊತ್ತಿಲ್ಲ.
ಹೇಗಾಗ್ಬಿಟ್ಟಿದೆ ಅಂತಂದರೆ ಇವತ್ತಿನ ಸೋಷಿಯಲ್ ಮೀಡಿಯಾದಲ್ಲಿ ನಾವೊಂದು ಒಳ್ಳೇದು ಹೇಳಿದ್ವಿ ಅಂತಂದರೆ ಅದಕ್ಕೆ ಅಪೋಸಿಟಾಗಿ ಅವ್ರು ಕಂಟೆಂಟ್ ಕ್ರಿಯೇಟ್ ಮಾಡ್ಕೊತಾ ಇರ್ತಾರೆ. ಪರವಾಗಿಲ್ಲ, ಮಾಡ್ಕೊಳ್ಳಿ, ನಮಗೆ ಕೆಟ್ಟದನ್ನು ಬಯಸೋರ್ಗು ನಾವು ಒಳ್ಳೇದನ್ನೇ ಬಯಸ್ತೀವಿ, ರಾಯರೇ ಎಲ್ಲರೂ ಎಲ್ಲದನ್ನು ನೋಡ್ಕೊತಾರೆ. ಬಟ್ ದೇವ್ರ ವಿಷಯದಲ್ಲಿ ನಾನು ಯಾವತ್ತೂ ನನ್ನ ಒಂದು ಇದರಲ್ಲಿ ನಾನು ಹೇಳಲಿಲ್ಲ, ನಾನು ಹಾಕ್ದಷ್ಟೇ ಹೂವು ಹಾಕಿ ಪೂಜೆ ಮಾಡಿ, ನನ್ನ ಥರನೇ ಪೂಜೆ ಮಾಡಿ, ನಮ್ಮ ಥರನೇ ಆಡಂಬರದಿಂದ ಪೂಜೆ ಮಾಡಿ ಅಂತ ನಾವೇನು ಯಾರಿಗೂ ಹೇಳಿಲ್ಲ. ನಮ್ಮ ಶಕ್ತಿಗೆ ಅನುಸಾರವಾಗಿ ನಾವು ಮಾಡ್ಕೊಂಡು ಬರ್ತಾ ಇದ್ದೀವಿ. ಅದೇ ರೀತಿ ನಿಮಗೂ ಅಷ್ಟೇ, ನಿಮ್ಗೆ ಸಾಧ್ಯ ಆಯಿತು ಅಂತಂದರೆ ಹಾಕಿ ಪೂಜೆ ಮಾಡಿ. ದೇವ್ರು ಕೊಟ್ಟಾಗ ಮತ್ತೆ ನಾವು ದೇವ್ರಿಗೆ ಕೊಡೋದ್ರಲ್ಲಿ ಏನು ತಪ್ಪಿದೆ? ನಿಮಗೂ ಸಾಧ್ಯ ಆಯಿತು ಅಂತಂದರೆ ಹಾಕಿ ಪೂಜೆ ಮಾಡಿ, ಇಲ್ವಾ ಬೇಡ ಒಂದು ಮೊಳ ಹೂವು ಹಾಕಿ ಒಂದು ತುಳಸಿ ದಳ ಇಟ್ಟು ಪೂಜೆ ಮಾಡಿ, ರಾಯರು ಅದನ್ನು ಕೂಡ ಸ್ವೀಕರಿಸ್ತಾರೆ. ನಾನೇನು ಇಷ್ಟೇ ಹೂವು ಹಾಕಿ ಅಷ್ಟೇ ಹೂವು ಹಾಕಿ ಪೂಜೆ ಮಾಡಿ ಅಂತ ನಾನೇನು ಹೇಳ್ತಿಲ್ಲ. ನಿಮ್ಮ ಶಕ್ತಿಗೆ ಅನುಸಾರವಾಗಿ ನಿಮ್ಮ ಹತ್ರ ಏನಿದೆಯೋ ಅದನ್ನೇ ಹಾಕಿ ನೀವು ಪೂಜೆ ಮಾಡಿ ಅಂತ ನಾನು ಹೇಳ್ತೀನಿ. ನಮ್ಮನ್ನು ನೋಡಿ ಮಾಡೋ ಅಂಥದ್ದು ಏನಿಲ್ಲ. ಜನಗಳನ್ನ ದಾರಿ ತಪ್ಪಿಸುವಂತಹ ಕೆಲಸ ನೀವು ಮಾಡ್ತಿದ್ದೀರೋ ವಿನಃ ಅದನ್ನು ನಾನು ಮಾಡಲಿಲ್ಲ. ಈವನ್ ನನ್ನ ವೀಡಿಯೋ ಏನಾದರೂ ಯಾರಾದರೂ ನೋಡಿದ್ರು ಅಂತಂದರೆ ಅದರಿಂದ ಏನು ಕಲ್ತಿರ್ತಾರೆ ಅಂತಂದರೆ, ಅಕಸ್ಮಾತ್ ಕಲ್ತಿದಾರೋ ಬಿಟ್ಟಿದಾರೋ ನನಗೆ ಗೊತ್ತಿಲ್ಲ, ಅವ್ರ ಮನಸ್ಸಿನಲ್ಲಿ ಮೂಡೋದು ಒಂದೇನೆ, ನಾನು ಈ ಥರ ಒಂದು ವಿಗ್ರಹ ತೊಗೊಬೇಕು, ನಾನು ಈ ಥರ ಒಂದು ಬೃಂದಾವನ ತೊಗೊಬೇಕು, ನಾನು ಈ ಥರ ಪೂಜೆ ಮಾಡಬೇಕು ಅನ್ನೋದೊಂದು ಭಾವನೆ ಮೂಡಿರುತ್ತೆ ವಿನಃ ಬೇರೆ ಥರ ಯಾವುದನ್ನು ಕೆಟ್ಟ ಭಾವನೆ ಮೂಡೋವಂತಹ ವೀಡಿಯೋ ನಾನು ಇದುವರೆಗೂ ಯಾವತ್ತೂ ಮಾಡಲಿಲ್ಲ. ನೀವು ಹೇಳ್ತೀರಲ್ವ, ಜ ನೀವು ಅವ್ರಿವ್ರನ್ನ ನೋಡಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿ ಆ ಥರ ಪೂಜೆ ಮಾಡೋದನ್ನೆಲ್ಲ ಕಲ್ತ್ಕೊಂಬೇಡಿ, ಅವ್ರು ಇಷ್ಟಿಷ್ಟು ದೊಡ್ಡ ವಿಗ್ರಹ ಇಟ್ಕೊಂಡಿರ್ತಾರೆ, ಇಷ್ಟಿಷ್ಟು ದೊಡ್ಡ ಬೃಂದಾವನ ಇಟ್ಕೊಂಡಿರ್ತಾರೆ, ಅಷ್ಟೊಂದು ಹೂವು ಹಾಕ್ತಾರೆ ಅಂತ ಅಂದ್ಬಿಟ್ಟು. ನನ್ನ ಶಕ್ತಿ ನನ್ನ ಭಕ್ತಿ ನನಗೆ ಬಿಟ್ಟಿದ್ದು, ಅದನ್ನು ಕೇಳೋ ಅಂಥ ರೈಟ್ಸ್ ಯಾರಿಗೂ ಇಲ್ಲ. ನನಗೇನು ದೇವ್ರು ಕೊಟ್ಟಿದ್ದಾನೋ ಅದ್ರಲ್ಲಿ ನಾನು ಮಾಡ್ತಿದ್ದೀನಿ ವಿನಃ ಇಲ್ಲ ನಿಮ್ಮ ಹತ್ರ ಏನು ಬಂದು ಕೇಳಿ ಬೇಡಿ ನಾನು ಇಸ್ಕೊಂಡೇನು ಮಾಡಲಿಲ್ಲ. ಹಾಗೆಯೇ ಇನ್ನೂ ಒಂದು ವಿಷಯ ಹೇಳ್ತೀನಿ, ನನ್ನ ವಿಡಿಯೋ ನೋಡಿ ಒಂದು ಭಕ್ತಿ ಅನ್ನೋ ಭಾವನೆ ಮೂಡಿರುತ್ತೆ. ನೀವುಗಳು ನನ್ನ ಒಂದು ಪೋಸ್ಟ್ ನಾನೇನಾದರೂ ಒಂದು ಹಾಕಿದ್ದೀನಿ ಅದಕ್ಕೆ ಅಪೋಸಿಟಾಗಿ ಕಂಟೆಂಟ್ಗಳನ್ನ ಕ್ರಿಯೇಟ್ ಮಾಡಿಕೊಂಡು ಮಾಡ್ತೀರಲ್ವ, ನಿಮ್ಮ ವೀಡಿಯೋನಲ್ಲೇ ಮೊದಲೇ ಬಂದುಬಿಟ್ಟಿರುತ್ತೆ. ನಿಮ್ಮ ಸಮಸ್ಯೆಗಳಿಗೆ ಕೇವಲ ಇಪ್ಪತ್ನಾಲ್ಕು ಗಂಟೆಗಳಲ್ಲಿ ಪರಿಹಾರ ಶತಸಿದ್ಧ ಅಂತ ಅಂದ್ಬಿಟ್ಟು, ಅದೆಲ್ಲ ನಿಜಾನಾ? ಆ ಒಂದು ಜ್ಯೋತಿಷ್ಯ ಶಾಸ್ತ್ರದ ಒಂದು ಏನಿರುತ್ತೆ ಪ್ರಮೋಷನ್ ಮಾಡ್ತಾ ಇರ್ತೀರಲ್ವ, ಇದರಿಂದ ನೀವು ಜನಗಳನ್ನ ತಪ್ಪು ದಾರಿಗೆ ಕರ್ಕೊಂಡು ಹೋಗ್ತಿದ್ದೀವಿ ಅಂತ ನಿಮ್ಮ ಮನಸ್ಸಿಗೆ ಯಾವತ್ತೂ ಅನಿಸಿಲ್ವಾ? ಇವಾಗ ಯಾ ಇವಾಗ ನಿಮ್ಮ ವೀಡಿಯೋ ಒಂದು ಒಂದು ಸಾವಿರ ಜನ ನೋಡಿದ್ದಾರೆ ಅಂತ ಇಟ್ಕೊಳ್ಳಿ, ಆ ಸಾವಿರ ಜನದಲ್ಲಿ ಒಂದು ಹತ್ತು ಜನಕ್ಕಾದರೂ ಏನಾದರೂ ಒಂದು ಸಮಸ್ಯೆ ಇರಲ್ವ? ಆ ಸಮಸ್ಯೆ ಇರೋರು ನಿಮ್ಮ ವೀಡಿಯೋ ಮೊದಲೇನೆ ಒಂದು ಆ ಒಂದು ಅಡ್ವರ್ಟೈಸ್ನ ನೋಡಿದಾಗ ಅವ್ರ ಮನಸ್ಸಿನಲ್ಲಿ ಏನು ಭಾವನೆ ಮೂಡುತ್ತೆ, ಏ ಇಲ್ಲಿ ಹೋದರೆ ನನ್ನ ಸಮಸ್ಯೆನೂ ಪರಿಹಾರ ಆಗುತ್ತೇನೋ ಅಂತ ಅನ್ನೋದು ಅನ್ನೋದು ಅಂತ ಅಂದ್ಕೊಂಡು ಹೋಗ್ತಾರೆ ಅವ್ರ ಹತ್ರ. ಅವ್ರ ಹತ್ರ ಹೋದಾಗ ಅವ್ರಿಗೆ ಅಲ್ಲಿ ಅವ್ರ ಸಮಸ್ಯೆಗಂತೂ ಪರಿಹಾರವಂತೂ ಇಲ್ಲವೇ ಇರಲ್ಲ. ದುಡ್ಡಿಗೆ ದುಡ್ಡು ಕಿತ್ಕೊತಾರೆ, ಈ ಕಡೆ ಸಮಸ್ಯೆಗೆ ಸ ಯಾವುದೇ ರೀತಿ ಪರಿಹಾರನೂ ಸಿಗಲ್ಲ. ಅದೇ ನಿಮ್ಮ ಮನೆಯಲ್ಲೇ ಯಾ ನಿಮ್ಮ ಇಷ್ಟ ದೇವ್ರು ಯಾರಿರ್ತಾರೆ, ರಾಯರೇ ಅಂತ ನಾನು ಹೇಳ್ತಿಲ್ಲ, ನಿಮ್ಮ ಇಷ್ಟ ದೇವ್ರು ಯಾರಿರ್ತಾರೆ ಅವ್ರದ್ದೊಂದು ಫೋಟೋ ತೊಗೊಂಬನ್ನಿ, ಪೂಜೆ ಮಾಡಿ, ಅವ್ರ ಮುಂದೆ ಕೂತ್ಕೊಂಡು ನಿಮ್ಮ ಒಂದು ಸಮಸ್ಯೆ ಏನಿದೆ ಹೇಳ್ಕೊಳ್ಳಿ. ನರ್ಮನುಷ್ಯನ ಹತ್ರ ಹೇಳ್ಕೊಳ್ಳೋ ಬದಲು ಕಲ್ಲಂಥ ಮೂರ್ತಿ ಹತ್ರ ಹೇಳ್ಕೊಂಡ್ರೆ ನಮ್ಮ ಕಷ್ಟನ ಆ ಒಂದು ಕಲ್ಲಂಥ ಮೂರ್ತಿ ಸ್ಪಂದಿಸುತ್ತೆ ನಮ್ಮ ಕಷ್ಟಗಳಿಗೆ. ಅದೇ ನರ್ಮನುಷ್ಯನ ಹತ್ರ ಹೋಗಿ ಹೇಳ್ಕೊಂಡ್ರೆ ಅಂತಂದರೆ ಈ ಕಡೆ ದುಡ್ಡು ದುಡ್ಡು ಕಿತ್ಕೊಂತಾರೆ, ಈ ಕಡೆ ನಿಮ್ಮ ಸಮಸ್ಯೆಗೆ ಯಾವುದೇ ರೀತಿ ಪರಿಹಾರನೂ ಇರಲ್ಲ.
ಈ ರೀತಿ ಎಲ್ಲ ಜನಗಳಿಗೆ ಮೋಸ ಮಾಡಿ ಜನಗಳಿಗೆ ದಾರಿ ತಪ್ಪಿಸಿ ನೀವು ಆ ಒಂದು ಅಡ್ವರ್ಟೈಸ್ಮೆಂಟ್ ಅಥವಾ ಪ್ರಮೋಷನ್ ಮೂಲಕ ನೀವು ಅನ್ನ ತಿಂತಿದ್ದೀರಾ ಅಂತಂದರೆ ಅದನ್ನು ಮಾಡೋ ಬದಲು ನೀವು ಭಿಕ್ಷೆ ಬೇಡಿ ತಿನ್ನೋದು ಒಳ್ಳೆಯದು ಅಂತ ನನ್ನ ನನ್ನ ಒಂದು ಭಾವನೆ. ಇವೆ ನನಗೂ ಕೂಡ ಎಷ್ಟೊಂದು ಮೆಸೇಜಸ್ಗಳು ಬಂದಿದ್ದಾವೆ ಇನ್ಸ್ಟಾಗ್ರಾಮ್ನಲ್ಲಿ, ನಾ ಈ ಥರ ಜ್ಯೋತಿಷ್ಯ ಶಾಸ್ತ್ರದ ಪ್ರಮೋಟ್ ಮಾಡ್ತೀರಾ ಅಂತಂದ್ಬಿಟ್ಟು. ನಾನು ಇವನ್ ಅವ್ರಿಗೆ ರಿಪ್ಲೈ ಕೂಡ ಕೊಟ್ಟಿಲ್ಲ. ಯಾಕಂತಂದರೆ ಯಾರ್ಯಾರು ಯಾವ್ಯಾವ ಕಷ್ಟದಲ್ಲಿ ಇರ್ತಾರೆ ಅನ್ನೋದು ಅವ್ರವರಿಗೆ ಗೊತ್ತಿರುತ್ತೆ. ಇವತ್ತು ಯಾರೋ ಒಬ್ಬರು ನನ್ನ ವೀಡಿಯೋ ನೋಡ್ತಿದ್ದವರು ಆ ಒಂದು ಅಡ್ವರ್ಟೈಸ್ ಬಂದಾಗ ಒಬ್ಬ ಹೋಗಿ ಅವ್ರ ಸಮಸ್ಯೆ ಹೇಳ್ಕೊಂಡು ಒಂದು ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟು ಅವ್ರ ಪರಿಹಾರ ಕಣ್ ಸಿಗುತ್ತೆ ಅಂತ ಅಂದ್ಬಿಟ್ಟು ಅವ್ರೇನಾದರೂ ಸಾವಿರ ರೂಪಾಯಿ ಅವ್ರಿಗೆ ಕೊಟ್ಟರು ಅಂತಂದರೆ ಆ ಒಂದು ಸಾವಿರ ರೂಪಾಯಿ ದುಡಿಯೋಕ್ಕೆ ಅವ್ರು ಎಷ್ಟು ಕಷ್ಟಪಟ್ಟಿರ್ತಾರೆ ಅನ್ನೋದು ಅವರಿಗೆ ಗೊತ್ತಿರುತ್ತೆ, ಅದು ನಮಗಂತೂ ಗೊತ್ತಿರಲ್ಲ. ಆ ಒಂದು ಆ ಅವ್ರೊಂದು ಆ ದುಡ್ಡನ್ನು ಕೊಟ್ಟು ಅವ್ರ ಸಮಸ್ಯೆಗೆ ಪರಿಹಾರ ಸಿಗದೇ ಇದ್ದಾಗ ಅವರು ನಿರಾಶರಾಗಿ ಅವ್ರು ನೊಂದ್ಕೊಂಡು ಅವ್ರ ಕಣ್ಣೀರು ಇಡ್ತಾರಲ್ವ, ಆ ಒಂದು ಶಾಪ ನಮಗೆ ತಟ್ಟೆ ತಟ್ಟುತ್ತೆ ಅಲ್ವಾ. ಇವನ್ ಅವರೇನಾದರೂ ನಮ್ಮ ಒಂದು ವಿಡಿಯೋನಲ್ಲಿ ಆ ಒಂದು ಒಂದು ಅಡ್ವರ್ಟೈಸ್ನ ನೋಡಿದರು ಅಂತಂದರೆ ಆ ಒಂದು ಶಾಪ ನಮಗೆ ತಟ್ಟೆ ತಟ್ಟುತ್ತೆ ಅಲ್ವಾ. ಇಂಥ ಕೆಲಸಗಳನ್ನ ಮಾಡಿ ನೀವು ಅರ್ನ್ ಮಾಡೋ ಬದಲು ನೀವು ಭಿಕ್ಷೆ ಬೇಡ್ತೀನಿ. ಇವನ್ ನಾನು ಅಷ್ಟೇ, ನನ್ನ ಕೈಲಿ ನಾನು ಆಗಿಲ್ಲ ಅಂತಂದರೆ ಭಿಕ್ಷೆ ಬೇಡಿ ತಿಂದರೂ ಸಹ ಅಂಥ ಒಂದು ವೀಡಿಯೋಗಳಿಗೆ ಪ್ರಮೋಷನ್ ಆಗಲಿ ಅಡ್ವರ್ಟೈಸ್ಮೆಂಟ್ ಆಗಲಿ ನಾನು ಮಾಡಲ್ಲ. ಇನ್ನು ನಿಮಗೂ ಯಾರಿಗಾದರೂ ರಾಯರು ವಿಗ್ರಹ ಆಗಿರ್ಬೋದು, ರಾಯರು ಬೃಂದಾವನನ ಆಗಿರ್ಬೋದು ಬೇಕು ಅಂತ ಇದ್ದರೆ ರಾಯರು ಬೃಂದಾವನನ ನೀವು ಮಂತ್ರಾಲಯದಿಂದ ತಂದ್ರೇ ಒಳ್ಳೆಯದು ಅಂತ ಅನ್ಕೊತೀನಿ. ಯಾಕಂತಂದರೆ ಬೆಸ್ಟ್ ಪ್ರೈಸ್ನಲ್ಲಿ ಸಿಗ್ತಾ ಇದೆ. ನಾನು ಬೇರೆ ಕಡೆ ಯಾವುದೋ ಒಂದು ಪ್ರಮೋಷನ್ಗೆ ಬಂತ ಬಂದಾಗ ಅಲ್ಲಿ ಪ್ರಮೋಷನ್ ಅವ್ರ ಹತ್ರ ನಾನು ಎಷ್ಟಾಗುತ್ತೆ ಅಂತ ಕೇಳಿದಾಗ ಅವರು ಹೇಳಿದರು ಟೂ ತೌಸಂಡ್ ಏಯ್ಟ್ ಹಂಡ್ರೆಡ್ ಆಗುತ್ತೆ ಟೆನ್ ಇಂಚ್ ಬೃಂದಾವನಕ್ಕೆ ಅಂತ ಹೇಳಿದರು. ಬಟ್ ಮಂತ್ರಾಲಯದಲ್ಲಿ ನಿಮಗೆ ಟೂ ತೌಸಂಡ್ ಸಿಗ್ತಾ ಇದೆ. ಮತ್ತು ಫಿನಿಶಿಂಗ್ ಮಾತ್ರ ತುಂಬ ಚೆನ್ನಾಗಿದೆ. ನೀವು ರಾಯರು ಬೃಂದಾವನ ಫೋಟೋನ ಇಟ್ಕೊಂಡು ಮತ್ತು ಈ ಒಂದು ಬೃಂದಾವನನ ಇಟ್ಕೊಂಡು ನೋಡಿದ್ರಿ ಅಂತಂದರೆ ಸೇಮ್ ಟು ಸೇಮ್ ಫಿನಿಶಿಂಗ್ ಇದೆ. ಸೇಮ್ ಟು ಸೇಮ್ ರಾಯರು ಬೃಂದಾವನ ಮಂತ್ರಾಲಯದಲ್ಲಿ ಏನು ನೋಡ್ತೀರೋ ಅದೇ ಥರನೇ ಕಾಣುತ್ತೆ ಇದು. ಹಾಗೆ ಇನ್ನೇನಾದ್ರು ವಿಗ್ರಹಕ್ಕೆ ಬಂದ್ರಿ ಅಂತಂದರೆ ಮಂತ್ರಾಲಯದಲ್ಲಿ ಪ್ರೈಸ್ ಜಾಸ್ತಿನೇ ಇದೆ ವಿಗ್ರಹದ್ದು. ಬಟ್ ಅದಕ್ಕೆ ಇದಕ್ಕಿಂತ ಒಂಚೂರು ದೊಡ್ಡದಿದೆ ಅನಿಸುತ್ತೆ. ನಮ್ಮ ಮನೇಲಿ ಟೆನ್ ಇಂಚ್ ಇದೆ, ಅದು ಸ್ವಲ್ಪ ಇನ್ನೊಂಚೂರು ದೊಡ್ಡದಿದೆ ಅನಿಸುತ್ತೆ. I think twelve inch ಇದೆ ಅನಿಸುತ್ತೆ ಮಂತ್ರಾಲಯದಲ್ಲಿ. ಟೆನ್ ಇಂಚ್ದು ಇದೆ, ಬಟ್ ಟೆನ್ ಇಂಚ್ದು ಟೆನ್ ತೌಸಂಡ್ ಅನಿಸುತ್ತೆ, ಬಟ್ ಟ್ವೆಲ್ ಇಂಚ್ದು ಟ್ವೆಲ್ ತೌಸಂಡ್ ಅಂತ ಅನಿಸುತ್ತೆ ನಾನು ಪ್ರೈಸ್ ಕೇಳಿರೋ ಒಂದು ಇದರಲ್ಲಿ. ಬಟ್ ನೀವೇನಾದರೂ ಚಿ ಬೆಂಗಳೂರು ಚಿಕ್ಕಪೇಟೆನಲ್ಲಿ ತೊಗೊತೀನಿ ಅಂತಂದರೆ ನಿಮಗೆ ಬೆಸ್ಟ್ ಪ್ರೈಸಲ್ಲಿ ಸಿಗ್ತಾ ಇದೆ. ನಾನು ಹೇಳಿದಂಥ ಶಾಪ್ಗೆ ಹೋಗಬೇಕು ಅನ್ನೋದೇನಿಲ್ಲ. ಆ ಚಿಕ್ಕಪೇಟೆಗೆ ಹೋಗಿ ಒಂದು ಮೂರ್ನಾಲ್ಕು ಅಂಗಡಿಗಳಲ್ಲಿ ವಿಚಾರಿಸಿ ನೀವು ತಗೊಳ್ಳಿ. ಅಲ್ಲಿ ನಿಮಗೆ ಅವ್ರು ಹೇಳಿದಂಥ ಪ್ರೈಸ್ಗೂ ನಿಮಗೂ ಇದಾಯಿತು ಅಂತಂದರೆ ನೀವು ಅಲ್ಲಿ ಮಾತಾಡ್ಕೊಂಡು ತೊಗೊಬೋದು. ಅವ್ರು ಹೇಳಿದ ಪ್ರೈಸ್ನ ಯಾರೂ ಇವತ್ತಿನ ದಿನದಲ್ಲಿ ಕೊಡಲ್ಲ ಅಲ್ವಾ, ಹೆಚ್ಚು ಕಡಿಮೆ ಮಾಡಿ ತೊಗೊತೀವಿ. ಹಾಗೇನೇ ನೀವು ಅಲ್ಲಿ ಹೋಗಿ ಒಂದ್ಸಲಿ ವಿಚಾರಿಸಿ ತೊಗೊಳ್ಳಿ. ವಿಗ್ರಹ ತೊಗೊಬೇಕು ಅಂತಂದರೆ ಬೆಂಗಳೂರು ಚಿಕ್ಕಪೇಟೆ.
ಬೆಸ್ಟ್ ಇದೆ. ಪ್ರೈಸಲ್ಲಾಗಿರ್ಬೋದು ಮತ್ತು ಫಿನಿಶಿಂಗ್ನಲ್ಲಾಗಿರ್ಬೋದು ಎಲ್ಲನೂ ಕೂಡ. ಬೃಂದಾವನ ಆದರೆ ಮಂತ್ರಾಲಯ ಮಠದಲ್ಲೇ ಬೆಸ್ಟ್ ಪ್ರೈಸಿಗೆ ಸಿಗ್ತಾ ಇದೆ ಅಂತ ಹೇಳ್ತಾ ಇವತ್ತಿನ ವಿಡಿಯೋನ ನಾನು ಮುಗಿಸ್ತಾ ಇದ್ದೀನಿ. ಹಾಗೆ ಈ ವಿಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿತ್ತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ ನನ್ನ ಚಾನಲ್ಗೆ. ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಮೂಲಕ ತಿಳಿಸ್ಕೊಡಿ. ರಾಯರಿದ್ದಾರೆ, ರಾಯರು ಎಲ್ರಿಗೂ ಒಳ್ಳೇದು ಮಾಡಲಿ. ಧನ್ಯವಾದಗಳು.